ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Nimminda Nimagagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೊಂಡೆಕಾಯಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ತೊಂಡೆಕಾಯಿ ಕಟ್ ಮಾಡುವಾಗ ಅದರಲ್ಲಿ ಕೆಂಪಾಗಿರೋದನ್ನು ಸಪ್ರೇಟ್ ಮಾಡಿಕೊಂಡು ಹಸಿರಾಗಿರೋದನ್ನು ನಾನು ಅಂದರೆ ಎಳೆದಾಗಿರೋದನ್ನು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈ ಕೆಂಪಾಗಿರೋದನ್ನು ಉಪ್ಪಿನಕಾಯಿ ಮಾಡಿ ತೋರಿಸ್ತೀನಿ, ಮತ್ತು ಅದು ಎಳೆದನ್ನು ನಾನು ಪಲ್ಯ ಮಾಡಿ ತೋರಿಸ್ತೀನಿ. ಇದಕ್ಕೆ ಮೊದಲನೇದಾಗಿ ನಮಗೆ ಸಾಸಿವೆನ ನಾವು ಈ ಥರ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿ ಇಟ್ಕೊಂಡು ಇದು ನೀಟಾಗಿ ಪುಡಿ ಆಗಿಲ್ಲ, ಸ್ವಲ್ಪ ಆಗಿರೋದ್ರಿಂದ ಇದು ಜಾಸ್ತಿ ಪುಡಿ ಆಗಲಿಲ್ಲ, ಇದು ಜಾಸ್ತಿನೇ ಪುಡಿ ಆಗಬೇಕು ಆ್ಯಕ್ಚುಲಿ. ನೋಡಿ, ಈ ಕೆಂಪು ತೊಂಡೆಕಾಯಿ ಹಣ್ಣಾಗಿರುತ್ತಲ್ಲ, ಆ ತೊಂಡೆಕಾಯಿಗೆ ನಾನು ಸಾಸಿವೆನ ಪುಡಿ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ, ಮತ್ತು ಖಾರನೂ ಕೂಡ ಹಾಕ್ತಾ ಇದ್ದೀನಿ. ನಂತರ ನಾನಿಲ್ಲಿ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಅರಿಶಿನ ಪುಡಿ ಆದ ನಂತರ ಇದಕ್ಕೆ ಸಾಲ್ಟ್ ಹಾಕಬೇಕು. ಇದು ತುಂಬಾ ರುಚಿಯಾಗಿರುತ್ತೆ. ಹಾಕಿದ ದಿನ ತಿನ್ನೋ ಹಾಗಿಲ್ಲ, ಇದನ್ನು ಮಾರನೇ ದಿನ ತಿನ್ನಬೇಕು. ನೋಡಿ, ಸಾಲ್ಟ್ ಹಾಕ್ತಾ ಇದ್ದೀನಿ. ಸಾಲ್ಟ್ ಹಾಕಿ ಇದನ್ನು ನೀಟಾಗಿ ಕಲಿಸ್ಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಮಾರನೇ ದಿನ ತಿನ್ನೋಕೆ ಇದು ತುಂಬಾ ರುಚಿಯಾಗಿರುತ್ತೆ. ಬಾಯಲ್ಲಿ ಕರುಮ್ ಕುರುಮ್ ಅಂತ ಹೇಳಿ ಎಷ್ಟು ರುಚಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಇದನ್ನು, ರುಚಿ ನೋಡಿ ಹೇಳಿ. ಕೆಲವೊಬ್ರು ಇಷ್ಟಪಡ್ಬೋದು, ಇಲ್ಲದೇ ಇರ್ಬೋದು. ನನಗೆ ಮಾತ್ರ ಇದು ತುಂಬಾ ಇಷ್ಟ. ನೋಡಿ, ಇದನ್ನು ಮಾರನೇ ದಿನ ನಾನು ತೋರಿಸ್ತೀನಿ ಹೇಗಾಗಿದೆ ಅಂತ. ನೋಡಿ, ಇವಾಗ ಮಾರನೇ ದಿನ ತೋರ್ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ರುಚಿಯಾಗಿದೆ ಇದು ಉಪ್ಪಿನಕಾಯಿ. ಖಾರ ಅಂದರೆ ಇದರಲ್ಲಿ ಹುಳಿ ಮೊದಲೇ ಇರುತ್ತೆ, ಹಣ್ಣಾಗಿರೋದ್ರಿಂದ ತೊಂಡೆಕಾಯಿ. ಉಪ್ಪು, ಖಾರ, ಹುಳಿ ಮತ್ತು ಸಾಸಿವೆ ಕೂಡ ಹಾಕಿರ್ತೀವಲ್ಲ, ಅದ್ರ ಫ್ಲೇವರು ಎಲ್ಲ ತುಂಬಾ ರುಚಿಯಾಗಿತ್ತು ಉಪ್ಪಿನಕಾಯಿದು. ಸಿಂಪಲ್ ಆಗಿರೋದು, ಮಾ ಇದು ಪ್ರೊಸೆಸ್ ಸಿಂಪಲ್ ಆಗಿದೆ ಮಾಡೋಕೆ ಮಾಡೋದು. ನಂತರ ನಾನಿಲ್ಲಿ ಇದ್ರದ್ದು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪಲ್ಯ ಮಾಡೋಕ್ಕೆ ಮೊದಲು ಕಾಯಿ ತುರಿನ ತುರಿದಿಟ್ಕೊ ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಮತ್ತು ಆನಿಯನ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ತಪ್ಪಲೆಗೆ ಆಯಿಲ್ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಸಿಡಿಸ್ಕೊತೀನಿ. ತೊಂಡೆಕಾಯಿ ಕಟ್ ಮಾಡುವಾಗ ಕೆಂಪಾಗಿರೋ ತೊಂಡೆಕಾಯಿನ ನೀವು ಬಿಸಾಡ್ತೀರಾ ಅಥವಾ ಅದನ್ನು ಕೂಡ ಪಲ್ಯ ಮಾಡ್ತೀರಾ ಅನ್ನೋದನ್ನು ನೀವು ನನಗೆ ತಿಳಿಸಿ. ಯಾಕೆಂದರೆ ನಾನು ಕೆಂಪಾಗಿರೋ ತೊಂಡೆಕಾಯನ್ನು ಉಪ್ಪಿನಕಾಯಿ ಮಾಡಿಬಿಡ್ತೀನಿ, ಮಾರನೇ ದಿನ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಫೋರ್ ಡೇಸ್ ಅಂತೂ ಇಟ್ಕೊಂಡು ತಿನ್ಬೋದು ಅದನ್ನು. ನಂತರ ಅದು ತುಂಬಾ ಹುಳಿ ಆಗಿಬಿಡುತ್ತೆ. ಇಲ್ಲಿ ಈರುಳ್ಳಿ ಬೆಂದ ತಕ್ಷಣ ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ ಪಲ್ಯಕ್ಕೆ. ನಂತರ ಇದಕ್ಕೆ ತೊಂಡೆಕಾಯಿ ಹಾಕಿ ಇದನ್ನು ನೀಟಾಗಿ ಫ್ರೈ ಮಾಡ್ತೀನಿ. ಇವತ್ತು ಕೂಡ ಇದ್ರ ಜೊತೆಗೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ. ಇದು joladarottimeal ಅಂತಲೇ ಹೇಳ್ಬೋದು. ಇದಕ್ಕೆ ಸಾಲ್ಟ್ ಹಾಕಿ ನೀಟಾಗಿ ಬೇಯಿಸ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಕುದಿಸ್ಬಿಡ್ತೀನಿ.
ಇದ್ರ ಜೊತೆ ಇದರೊಟ್ಟಿಗೆ ನಾನು ಇವತ್ತು ಟೊಮ್ಯಾಟೊ ಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಟೊಮ್ಯಾಟೊ ಕಾಯಿ ಚಟ್ನಿ ನಿಮಗೆ ರೆಸಿಪಿ ಹೇಗೆ ಮಾಡೋದು ಅಂತ ಪ್ರೊಸೆಸ್ ಬೇಕಾದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಾನು ಅದರದ್ದು ವಿಡಿಯೋ ಕೂಡ ಮಾಡಿ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ವಿಡಿಯೋ ಮುಖಾಂತರ. ಟೊಮೆಟೊ ಕಾಯಿ ಚಟ್ನಿ ಅಂತೂ ತುಂಬಾ ಟೇಸ್ಟಾಗಿರುತ್ತೆ ಜೋಳದ ರೊಟ್ಟಿ ಜೊತೆ. ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ವಿಡಿಯೋನ ಶೇರ್ ಮಾಡ್ತೀನಿ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಇದು ಕಂಪ್ಲೀಟ್ ಆಗುತ್ತೆ. ಲಾಸ್ಟಲ್ಲಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಈ ಪಲ್ಯ ಮುಗ್ದಂಗಾಯಿತು. ನೋಡಿ, ನಮ್ಮ ಮೀಲ್ ಆಲ್ರೆಡಿ ಎಲ್ಲ ರೆಡಿ ಆಯಿತು. ರೊಟ್ಟಿನೂ ಕೂಡ ನಾನು ಮಾಡಿಟ್ಕೊಂಡಿದ್ದೀನಿ. ಇದು ರೊಟ್ಟಿ ಮಾಡೋದು ವಿಡಿಯೋ ನಾನೇನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ, ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಟೊಮಾಟಿಕಾಯಿ ಚಟ್ನಿ. ಇದು ನಿಮಗೆ ಪ್ರೊಸೆಸ್ ಬೇಕಂದರೆ ಹೇಗೆ ಮಾಡೋದು ಅಂತ ತೋರಿಸಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.